ತುಂಬ ಜನ ಫೇಸ್ಬುಕ್ಕಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಒಂದು ಸ್ವಂತದ್ದು ಪೇಜನ್ನು ಚಾನಲನ್ನು ಮಾಡ್ಕೋಬೇಕು, ಹಾಗೆ ಅದರಲ್ಲಿ ನಿಮ್ಮ ಹತ್ರ ಇರೋ ಒಂದು ಟ್ಯಾಲೆಂಟನ್ನು ಕಂಟೆಂಟ್ ರೂಪದಲ್ಲಿ ಕೊಡಬೇಕು, ಅದರಿಂದ ಅರ್ನ್ ಮಾಡಬೇಕು, ಒಂದೊಳ್ಳೆ ಹೆಸರು ಮಾಡಬೇಕು ಅನ್ನೋ ಪ್ಲ್ಯಾನಲ್ಲಿ ಇರ್ತೀರ. ಹಾಗೆ ಶುರುವಲ್ಲಿ ಒಂದು ಪೇಜನ್ನು ಚಾನಲನ್ನು ಶುರು ಮಾಡಿರ್ತೀರ. ನಿಮ್ಮ ಪೇಜು ಅಥವಾ ಚಾನಲ್ ಸ್ವಲ್ಪ ರೀಚ್ ಪಡೀತಿದ್ದಂಗೆ ಶುರುವಾಗುತ್ತೆ ಈ ಹ್ಯಾಕರ್ಗಳದ್ದು, ಸ್ಪ್ಯಾಮ್ ಜನರದ್ದು ಕಾಟ. ಇವತ್ತು ನನಗೆ ಫೇಸ್ಬುಕ್ ಮೆಸೆಂಜರಲ್ಲಿ ಮೂರು ಬೇರೆ ಬೇರೆ ಹೆಸರಿನ ಮೆಸೇಜ್ ಬಂದಿತ್ತು. ಮೂರು ಕೂಡ ನೋಡಿದ್ರೆ ಫಾರಿನ್ ಹೆಸರು, ಅವರು ಫೇಸ್ಬುಕ್ಕಲ್ಲೇ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಥರದ ಡಿ ಪಿ, ಮೂರು ಕೂಡ ಬೇರೆ ಬೇರೆ ಹೆಸರು, ಮೂರು ಬೇರೆ ಬೇರೆ ಮೆಸೇಜ್ ಇರಬಹುದು ಅಂತ ಓಪನ್ ಮಾಡಿದ್ರೆ ಮೂರು ಕಾಪಿ ಪೇಸ್ಟ್ ಮೆಸೇಜ್ಗಳು. ಎರಡು ಮೆಸೇಜು ಹೆಡ್ಡಿಂಗ್ ಅಷ್ಟೇ ಕಾಣ್ತು, ಮೂರನೇ ಮೆಸೇಜಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಇತ್ತು. ಅದೇನಪ್ಪ ಅಂತ ಕೇಳಿದ್ರೆ, ನಿಮ್ಮ ಫೇಸ್ಬುಕ್ ಪೇಜ್ ಇದೆಯಲ್ಲ ಸರ್, ಅದು ನಮ್ಮ ಕಮ್ಯುನಿಟಿ ಸ್ಟ್ಯಾಂಡರ್ಡ್ ವಿರುದ್ಧವಾಗಿದೆ, ವೈಲೇಷನ್ ಆಗ್ತಾ ಇದೆ, ಹಾಗಾಗಿ ಇಮ್ಮಿಡಿಯೇಟು ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಮೆಸೇಜ್ ಇತ್ತು. ನಾನು ನೋಡಿದೆ, ಬಟ್ ಇಂಥ ಗಿರಾಕಿಗಳು ನನಗೇನು ಹೊಸಬ್ರಲ್ಲ, ಹಾಗಾಗಿ ತುಂಬ ಹಳೆ ದಂಧೆಯಲ್ಲಿದ್ದಾರೆ ಅಂದ್ಕೊಂಡು ಸುಮ್ಮನಾದೆ. ಬಟ್ ತುಂಬ ಜನ ನನ್ನ ಫ್ರೆಂಡ್ಸು ಇತ್ತೀಚೆಗೆ ಪೇಜ್ ಶುರು ಮಾಡಿದವರಿದ್ದಾರೆ, ಅವರು ಅನೇಕ ಡೌಟ್ಸ್ಗಳನ್ನು ನನ್ನ ಹತ್ರ ಕೇಳ್ತಾ ಇರ್ತಾರೆ. ಹಾಗಾಗಿ ಇದೊಂದು ವಿಡಿಯೋ ಮೂಲಕ ಒಂದು ವೇಳೆ ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಯೂಟ್ಯೂಬಿನ ರೂಲ್ಸನ್ನು ಬ್ರೇಕ್ ಮಾಡಿದರೆ ಅವರು ಹೇಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮ್ಮ ಗಮನಕ್ಕೆ ತರ್ತಾರೆ ಅನ್ನೋದನ್ನು ಹೇಳೋಕೆ ಬಂದೆ. ಈ ಥರ ಮೆಸೇಜ್ಗಳನ್ನು, ಪರ್ಸ್ನಲ್ ಆಗಿ ಮೆಸೇಜ್ಗಳನ್ನು ಯಾರು ಕೂಡ ಹಾಕೋದಿಲ್ಲ. ಅದು ಬಿದ್ದರೆ ಬೀಳಲಿ ಮೂರು ಮೂರು ಜನ ಮಾಡೋಣ ಅಂತ ದಡ್ಡತನ ಅಂತೂ ಯೂಸ್ ಮಾಡೋದೇ ಇಲ್ಲ. ಹಾಗಾಗಿ ಫೇಸ್ಬುಕ್ಕಲ್ಲಿ ನೋಟಿಫಿಕೇಷನ್ ಬಾಕ್ಸ್ ಇರುತ್ತಲ್ಲ, ಅಲ್ಲೇ ನೀವೇನಾದರೂ ರೂಲ್ಸನ್ನು ವೈಲೇಟ್ ಮಾಡಿದರೆ ಅಥವಾ ನಿಮ್ದು ಯಾವುದೋ ಪೋಸ್ಟ್ ಅಥವಾ ಫೋಟೋ ಯಾವುದಾದ್ರೂ ಕಮ್ಯುನಿಟಿ ಸ್ಟ್ಯಾಂಡರ್ಡ್ ವಿರುದ್ಧ ಹೋಗ್ತಾ ಇದ್ದರೆ ಅಲ್ಲಿಯೇ ಒಂದು ನೋಟಿಫಿಕೇಷನ್ ಕೊಡ್ತಾರೆ. ಮೆಸೇಜ್ ಮಾಡಲ್ಲ ಅವರು, ನಿಮ್ಮ ಕ್ರಶ್ಗಳಲ್ಲ, ಎಕ್ಸ್ ಗರ್ಲ್ ಫ್ರೆಂಡ್ ಆಗಿರಲ್ಲ, ಫ್ಯೂಚರ್ ದೇವರಣೆ ಅಲ್ಲ. ಹಾಗಾಗಿ ಅವರು ಹ್ಯಾಕರ್ಸ್ ಇರ್ಬೋದು ಅಥವಾ ಸ್ಪ್ಯಾಮ್ ಇರ್ಬೋದು. ನಿಮ್ಮ ಅಕೌಂಟ್ I ಡಿಯಿಂದ ನೀವು ಲಾಗಿನ್ ಡೀಟೇಲ್ಸ್ ಕೊಟ್ಟರೆ ರಿಪೇರಿ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ಬೋದು. ಆ ಮೂಲಕ ನಿಮ್ಮ ಪೇಜನ್ನು ಹೊಗೆ ಹಾಕಿಸಬಹುದು. ನಾನು ಅಂಥವೆಲ್ಲ ಮಾಡದೇ ಇದ್ದರೂ ಕೂಡ ನನ್ನ ಪೇಜ್ ಮಾನಿಟೈಸ್ ಆದ ಪೇಜ್ ಒಂದು ಹೊಗೆ ಹಾಕ್ಕೊಂಡಿತ್ತು. ಯಾವುದೇ ಒಂದು ಲಿಂಕ್ ಗೊತ್ತಿರಲಿಲ್ಲ. ಅನ್ ನಾನು ಫೇಕ್ ಅಕೌಂಟ್ಗಳನ್ನು ಫ್ರೆಂಡ್ ಲಿಸ್ಟ್ ಒಳಗೂ ಸೇರಿಸ್ಕೊಳ್ಳಲ್ಲ. ಆದರೂ ಕೂಡ ಎಷ್ಟೇ ಜಾಗ್ರತೆಯಿಂದ ಇದ್ರೂ ಹಾಗಾಗಿತ್ತು. ಹೀಗಾಗಿ ನಿಮಗೆ ಒಂದು ಯೂಟ್ಯೂಬ್ ಕಡೆಯಿಂದ ಯೂಟ್ಯೂಬ್ ಕ್ರಿಯೇಟರ್ ಸ್ಟುಡಿಯೋದಲ್ಲಿ ಯಾವುದಾದ್ರೂ ನಿಮ್ಮದು ಕಾಪಿರೈಟ್ ಇಶ್ಯೂಗಳಿದ್ರೆ ಅಲ್ಲೇ ತೋರಿಸ್ಬಿಡುತ್ತೆ. ಇನ್ಸ್ಟಾಗ್ರಾಮಲ್ಲೂ ಕೂಡ ನೋಟಿಫಿಕೇಷನ್ನಲ್ಲೇ ಬರುತ್ತೆ. ಹೀಗಾಗಿ ಮೆಸೇಜ್ ಯಾರೂ ಮಾಡಲ್ಲ. ಮೆಸೇಜ್ ಬಂದರೆ ಅದನ್ನು ಜಸ್ಟ್ ಇಗ್ನೋರ್ ಮಾಡಿ. ಪದೇ ಪದೇ ಬರ್ತಾ ಇದ್ದರೆ ಬ್ಲಾಕ್ ಮಾಡಿ. ಅವರಿಗೆ ಮಿಕ ನೀವೊಬ್ಬರೇ ಅಲ್ಲ, ನಿಮ್ಮಂಥ ಸಾವಿರ ಜನರನ್ನ ಟಾರ್ಗೆಟ್ ಮಾಡ್ಕೊಂಡು ಮಾಡ್ತಿರ್ತಾರೆ. ಹಾಗಾಗಿ ಇಲ್ಲೇನು ಗಿಟ್ಟಿಲ್ಲ ಅಂತ ಅಲ್ಲಿಗೆ ಹೋಗ್ತಾರೆ. ಈಗ ಬಿ ಜೆ ಪಿಲೇನು ಗಿಟ್ಟಿಲ್ಲ ಅಂತ ಕಾಂಗ್ರೆಸ್ ಕಡೆ, ಕಾಂಗ್ರೆಸ್ ಕಡೆ ಏನು ಗಿಟ್ಟಿಲ್ಲ ಅಂತ ಇನ್ನೊಂದು ಕಡೆ, ಅದೇ ಥರ ರಾಜಕಾರಣಿಗಳ ಥರ ಅಂದ್ಕೊಳ್ಳಿ. ಹೀಗಾಗಿ ಮೆಸೇಜ್ಗಳಿಗೆ ರಿಪ್ಲೈ ಮಾಡೋಕೆ ಹೋಗಬೇಡಿ, ಆದಷ್ಟು ಬ್ಲಾಕ್ ಮಾಡಿ. ಹಾಗೆ ಡೀಟೇಲ್ಸ್ ಅಂತೂ ಯಾವುದೇ ಕಾರಣಕ್ಕೂ ಯಾರಿಗೂ ಕೊಡೋಕೆ ಹೋಗಬೇಡಿ. ಈ ಫೇಕ್ ಅಕೌಂಟ್ಗಳಿರ್ತಾರಲ್ಲ, ಅಂಥವ್ರನ್ನ ಆದಷ್ಟು ಸ್ನೇಹ ವಲಯದ ಒಳಗಡೆ ಸೇರಿಸ್ಕೊಳ್ಳೋಕೆ ಹೋಗಬೇಡಿ. ಇಷ್ಟನ್ನೇ ಹೇಳೋಕೆ ಬಂದೆ. ನಮಸ್ಕಾರ.